ಸುಮ್ಮನೆ ಒಂದು ಮಾತು ನೆನಪಿಡುದು, ಅವ್ರು ಏನ್ ಹೇಳಿರ್ತಾರ ಒಂದು ಮಾತು ನೆನಪಿಟ್ಟುಕೊಂಡ್ರೆ ಸಾಕು.
ನಿನ ಭಕುತ ನಾನಯ್ಯ, ಓ ಮುದ್ದು ಮಾದಯ್ಯ, ಅರೆಗಣ್ಣ ತೆರೆದು ಒಮ್ಮೆ ನನ್ನ ಹರಸುಬಾರಯ್ಯ. ಮಲ್ಲಿಗೆಯ ಮಾಲೆ ತರಲಾರೆನಯ್ಯ, ನೋವುಗಳ ಸರಮಾಲೆ ದಾರವೇ ಇರನಯ್ಯ, ಸ್ವೀಕರಿಸಿ ನನ್ನ ಹರಸು ಮಾದೇಶ್ವರ ಸ್ವಾಮಿ, ಕನಿಕರಿಸಿ ಕರುಣೆ ತೋರು ಯೋಗೀಶ್ವರ ಮಾದೇಶ್ವರ, ದಯ ತೋರೆಯ ಈ ದಾಸನ ಮೊರೆ ಕೇಳೆಯ.
ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದೈವ ದೊಡ್ಡದು. ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಮನೆ ದೊಡ್ಡದಲ್ಲ, ಮನ ದೊಡ್ಡದು. ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಎಲ್ಲ ಕಡಿಮೆ ಆದ್ರೆ ನಡೀತದ, ಆನಂದ ಕಡಿಮೆ ಆದ್ರೆ ನಡೆಯೋದಿಲ್ಲ. ಸ್ವಲ್ಪ ವಿದ್ಯಾ ಕಡಿಮೆ ಆದ್ರೆ ನಡೀತದೆ. ಏನು ಎಲ್ಲರೂ ಡಾಕ್ಟರೇಟ್ ಆಗಬೇಕಂತ ಎಲ್ಲದ ಹೇಳಿ? ಎಲ್ಲರೂ IAS ಆಗಬೇಕಂತ ಎಲ್ಲದ? ಒಬ್ಬ ಸಾಮಾನ್ಯ ಒಕ್ಕಲಿಗ, ಒಬ್ಬ ದನ ಕಾಯುವ ಹುಡುಗ, ಅವನಿಗೇನಿಲ್ಲ ವಿದ್ಯೆ, ಆದ್ರೆ ದನ ಕಾಯುವಾಗಲೇ ಹಾಡ್ಕೋತಿರ್ತಾನೆ, ಅದು ಜೀವನ. ಮತ್ತದ್ರ ಅರ್ಥ ಎಲ್ಲರೂ ದನ ಕಾಯಿರಿ ಅಂತಲ್ಲ, ಅಂದ್ರೆ ಆನಂದ ಮಹತ್ವದ್ದು. ಇದು ಸ್ವಲ್ಪ ಕಡಿಮೆ ಇದ್ದರೆ ನಡೀತದ, ಇದೇ ಇಲ್ಲದಿದ್ರೆ ತಗೊಂಡು ಏನ್ ಮಾಡೋದು? ಆ ಹುಡುಗ ಅಷ್ಟು ಚಂದಾಗಿ ಒಂದು ಎಮ್ಮೆ ಹೊಡ್ಕೊಂಡು ಮಸ್ತಾಗಿ ಹಾಡ್ಕೋತ ಹೊಂಟಿರ್ತಾನೆ. ಇವ ಭಾರಿ ವಿದ್ಯಾವಂತ, ತಲೆ ಕೆರ್ಕೊಂತ ಬರ್ತಾ ಇರ್ತಾನೆ. ಇವನ ಮುಖ ನೋಡಿದ್ರೆ ಒಂದು ಹಾಡು ಬರುದಿಲ್ಲ. ಈ ಹುಡುಗನ ಹಾಡು ಕೇಳಿದ್ರೆ ಒಬ್ಬ ಸುಮ್ಮನೆ ಇರಕ್ಕಾಗೋದಿಲ್ಲ. ಎಷ್ಟು ವ್ಯತ್ಯಾಸದ, what a difference there is. ಎಷ್ಟು ವ್ಯತ್ಯಾಸ. ಸ್ವಲ್ಪ ನಡೀತದೆ, ಸ್ವಲ್ಪ ಕಡಿಮೆ ಆದ್ರೆ ನಡೀತದೆ, ಆದ್ರೆ ಎದೆ ಕಡಿಮೆ ಆಗಬಾರದು, ಎದೆ ಕಡಿಮೆ ಆಗಬಾರದು.
ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು. ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನ ದೇವ, ಚನ್ನಮಲ್ಲಿಕಾರ್ಜುನ ದೇವ, ದೇವ, ಆತ್ಮಸಂಗಾತಕ್ಕೆ ನೀನುಂಟು, ಆತ್ಮಸಂಗಾತಕ್ಕೆ ನೀ ನನಗುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಒಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆ ಇತ್ತು, ಬಂದ ನಿನ್ನನು ನೋಡಿ ಹೋಗುವೆನೆಂದು ಬಂದೆನು ದೊಡ್ಡಿಗೆ.
ಸಾಕು ಸರ್. ನಿಮ್ದು ಆ ಕಡೆ ಸೆಟ್ ಮಾಡ್ಕೊಂಬಿಡ್ರಿ ನೀವು ಅಲ್ಲೇ ಮೂಲಿಗೆ. ಆ ಕಡೆ ಸೆಟ್ ಮಾಡ್ರೆ ಅಲ್ಲಿ. ಹಾಂ ಸರ್.
ಉತ್ತರ ಕರ್ನಾಟಕದ ಕಾಶಿ ಎಂದೇ ಪ್ರಸಿದ್ಧವಾದ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಮಠ ಎಂದು ಲಕ್ಷಾಂತರ ಲಕ್ಷಾಂತರ ಭಕ್ತಾದಿಗಳ ಆಶಾಕಿರಣವನ್ನು ಕಣ್ತುಂಬಿಕೊಂಡಂತೆ ಮಹಾತಪಸ್ವಿನಿ ಅಕ್ಕ ಮಹಾದೇವಿಯ ದೈವ ರೂಪ.
ಬಂದ್ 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 ಮಾಡಿ, ಬಂದ್ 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 ಮಾಡ್ರಿ.
ನಿಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವಿರಲಿ.
ಬಂದ್ ಆಯ್ತು. ಏ ಓಡತ್ತಾರ.
ಜ್ಞಾನದ ಕಡಲು, ಅನುಭವದ ಗಣಿ, ನಿಮ್ಮ ಉಪಸ್ಥಿತಿಯೇ ನಮಗೆಲ್ಲ.
ಏ ಓಡತ್ತಾರ.
ಜ್ಞಾನದ ಕಡಲು, ಅನುಭವದ ಗಣಿ, ನಿಮ್ಮ ಉಪಸ್ಥಿತಿಯೇ ನಮಗೆಲ್ಲ ಪ್ರೇರಣೆ.